ಕೂದಲು ಅಥವಾ ಕೂದಲು ಉದುರುವುದಕ್ಕೆ ಕಾರಣಗಳು. ನಮ್ಮ ಶರೀರದಲ್ಲಿ ಕೂದಲು ಬೆಳೆಯುವ ಮತ್ತು ಉದುರುವ ಒಂದು ನೈಸರ್ಗಿಕ ಚಕ್ರವಿದೆ. ಆದರೆ ಕೆಲವೊಮ್ಮೆ ಈ ಚಕ್ರದಲ್ಲಿ ವ್ಯತ್ಯಯ ಉಂಟಾದಾಗ ಹೆಚ್ಚು ಕೂದಲು ಉದುರುತ್ತದೆ. ಇದಕ್ಕೆ ಹಲವಾರು ಕಾರಣಗಳಿರಬಹುದು. ಮಾನಸಿಕ ಒತ್ತಡ, ಸ್ಟ್ರೆಸ್. ಅಧಿಕ ಒತ್ತಡದಿಂದ ಕೂದಲು ಉದುರುವಿಕೆ ಪ್ರಮಾಣ ಹೆಚ್ಚಾಗಬಹುದು. ಆಹಾರದಲ್ಲಿ ಪೋಷಕಾಂಶಗಳ ಕೊರತೆ, ಪ್ರೋಟೀನ್, ಐರನ್, ಬಯೋಟಿನ್, ವಿಟಮಿನ್ಗಳು, ವಿಟಮಿನ್ ಡಿ, B12 ಇವುಗಳ ಕೊರತೆಯಿಂದ ಕೂದಲು ಉದುರುತ್ತದೆ. ಹಾರ್ಮೋನಲ್ ಬದಲಾವಣೆ, ಹೆಣ್ಮಕ್ಕಳಲ್ಲಿ ಗರ್ಭಧಾರಣೆ, ಹೆರಿಗೆ, ಮೆನೋಪಾಸ್ ಅಥವಾ ಥೈರಾಯ್ಡ್ ಸಮಸ್ಯೆಗಳಿಂದ ಉದುರುವುದು ಆಗಬಹುದು. ಮುಂದಿನ ಪಾರಂಪರ್ಯ, ಜೆನೆಟಿಕ್ಸ್. ಕುಟುಂಬದಲ್ಲಿ ಕೂದಲು ಉದುರುವ ಇತಿಹಾಸ ಇದ್ದರೆ ನಿಮಗೂ ಅದೇ ಸಾಧ್ಯತೆ ಇರುತ್ತದೆ. ಕೋರ್ಸಾದ ಶಾಂಪೂ ಅಥವಾ ರಾಸಾಯನಿಕ ಪದಾರ್ಥಗಳು, ಹೇರ್ ಡೈ, ಬ್ಲೀಚ್, ಸ್ಟ್ರೈನಿಂಗ್ ಇವುಗಳಿಂದ ಕೂದಲು ನಷ್ಟವಾಗಬಹುದು. ಆರೋಗ್ಯ ಸಮಸ್ಯೆಗಳು, ಉಗುರು ಕುರುವಿಕೆ, ಥೈರಾಯ್ಡ್ ಅಥವಾ ಲೂಪಸ್ನಂತಹ ಕಾಯಿಲೆಗಳ ಕಾರಣಕ್ಕೂ ಉದುರುವುದು ಆಗಬಹುದು. ತಡೆಗಟ್ಟುವಿಕೆ ಮತ್ತು ಪರಿಹಾರ. ಸತತವಾದ ಆಹಾರ ಶಿಷ್ಟಾಚಾರ ಮತ್ತು ಪೋಷಕಾಂಶ ತುಂಬಿದ ಆಹಾರ ಸೇವನೆ. ತಲೆ ಮೇಲೆ ಹೆಚ್ಚು ಒತ್ತಡ ಬರುವ ಸ್ಟ್ರೈನಿಂಗ್, ಬ್ರೈಡ್, ಬನ್ ತಪ್ಪಿಸಲು ಪ್ರಯತ್ನಿಸಿರಿ. ಮಾನಸಿಕ ಶಾಂತಿ ಮತ್ತು ಸಮತೋಲನದ ಜೀವನ ಶೈಲಿ ಅಳವಡಿಸಿಕೊಳ್ಳಿ. ಯೋಗ, ಧ್ಯಾನ, ಡಾಕ್ಟರ್ನ ಸಲಹೆಯೊಂದಿಗೆ ಹೇರ್ ಕೇರ್ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡರೆ ಕೂದಲು ಉದುರುವಿಕೆ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಧನ್ಯವಾದಗಳು.